ಸರಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇ. 4ರಷ್ಟು ಮೀಸಲು ಸೌಲಭ್ಯ ನೀಡೋಕೆ ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದೇವೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿರುವುದು ಆರೋಪಿಸಿ ಬಿಜೆಪಿಯ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಮಂಗಳವಾರ ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲದೆ ಹೋದರೆ ಸಂಪುಟದಿಂದ ಅವರನ್ನ ಸಿಎಂ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದ್ರು. ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆಗಳನ್ನ ಮೊಳಗಿಸಿದ್ರು. ಸಂವಿಧಾನ ವಿರೋಧ ಕಾಂಗ್ರೆಸ್ ಪಕ್ಷವೆಂದು ದೂರಿದ್ರು.
ಕಾಂಗ್ರೆಸ್ದವರು ತಮ್ಮ ಓಟಿನ ಒಲಿಕೆಗಾಗಿ ಇಂಥ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅವನ್ನೆಲ್ಲ ಬಂದ್ ಮಾಡಿ ದೇಶದ ಡೆವಲಪ್ಮೆಂಟ್ ಅಥವಾ ಕರ್ನಾಟಕದ ಡೆವಲಪ್ಮೆಂಟ್ಗಾಗಿ ಎಲ್ಲರೂ ಕೆಲಸ ಮಾಡ್ಬೇಕು. ಯಾಕಂದ್ರೆ ಜನರೆಲ್ಲ ಓಟ್ ಹಾಕಿರ್ತಾರೆ ಅಂದ್ಮೇಲೆ ಅವ್ರ ಬೆಳವಣಿಗೆಗಾಗಿ ನಾವು ಕೆಲಸ ಮಾಡ್ಬೇಕು ಹೊರತು ಇಂಥವೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ದೇಶವಾಗ್ಲಿ ಕರ್ನಾಟಕನ ಒಡೆಯೋದ ವಿಚಾರ ಮಾಡಬಾರ್ದು. ಇದಕ್ಕೆ ನಾವು ಖಂಡನೆ ಮಾಡಿ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಅದಕ್ಕೆ ಇವತ್ತು ಈಗ ತಾವೆಲ್ಲರೂ ಸಹಕಾರ ಮಾಡುತ್ತೆ. ಧನ್ಯವಾದಗಳು.
ಬಿಜೆಪಿ ಮುಖಂಡರಾದ ಮುರುಗೇಂದ್ರ ಗೌಡ ಪಾಟೀಲ್, ರವಿ ಪಾಟೀಲ್, ಉಜ್ವಲ ಬಡವರಾಜಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.